ನಿಮ್ಮ ಎಷ್ಟು ಕುರಿ ಇದೆ?
ಸರ್ ನಮ್ಮದು ಟೋಟಲ್ಲು ಈಗ 1 2 3 ಬ್ಯಾಚ್ ಇದೆ.
ಹಾಂ.
ಅಲ್ಲಿಗೆ 1,500.
ಏ ಕೋಟೆ ಕುಳ ಗುರು ನೀನು.
ಹಾಂ, 1,500 ಐತೆ ಸರ್.
ಹಾಂ, ಒಂದು ಕುರಿ ಎಷ್ಟು ಬೆಲೆ ಬೀಳುತ್ತೆ?
ಸರ್ ಒಂದು 15,000.
15,000. ಏನು ಓದಿದೀಯ ನೀನು?
ಹಾಂ, Diploma civil.
Super, wow. ಹಾಂ, ಈಗ ಎಷ್ಟು ಕುರಿ ಇರೋದು ನಿಂದು? ಹಾಂ, 1000.
ಒಂದೂವರೆಯಲ್ಲಿ ನಮ್ದು 1,000 ಇದೆ. 1000.
1,000 ಇಂಟು 15,000 ಎಷ್ಟಾಯಿತು? ಎಷ್ಟಾಯ್ತು ಹೇಳಂಗೇನೆ? ಹಾಂ, ಅದಕ್ಕೆ ಕೋಟೆ ಕುಳ ಅಂದಿದ್ದು.
1.5 ಕೋಟಿ.
ಅಣ್ಣ, ಯಾವ ಊರು ನೀವು?
ಹೌದು
ಶಿರಾ. ಶಿರಾದಿಂದ ನೀವು ಕುರಿ ಮೇಯ್ಸಕ್ ಬಂದಿದ್ರಾ? ಎಷ್ಟು ದಿನ ಆಯ್ತು ಬಂದು? 6-7 ತಿಂಗಳು. 6-7 ತಿಂಗಳಿಂದ ಮನೆ ಮಠ ಎಲ್ಲ ಬಿಟ್ಟೆಲ್ಲ ಬಂದಿದ್ದೀರಾ? ಎಷ್ಟು ಜನ ಬಂದಿದ್ದೀರಪ್ಪ?
ಸರ್, ನಾವು ಒಂದು 15 ಜನ ಇದ್ದೀವಿ.
15 ಜನ.
ಹಾಂ, ಒಂದು 15 ಜನ ಇದ್ದೀವಿ.
ಅಲ್ಲ, ಒಂದು ನಿಮಿಷ. 6 ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಗೆ?
ಬದುಕಿ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ ಸರ್, ನಾವು ವಲಸೆ ಹೋಯ್ತೀವಲ್ಲ, ಅದರಿಂದ ಎಲ್ಲೆಲ್ಲಿ ಮೇವು ಸಿಗುತ್ತೋ ನಾವು ಅದರಿಂದ ಎಲ್ಲಾದರೂ ಊಟ ತಿಂಡಿ ನಾವು ಮರಿಗಳು ಮಾರ್ಕೊಂಡೇ ಮಾಡಬೇಕು.
ಹಾಂ, ಊಟ ತಿಂಡಿಗೆ ಒಂದು ಕುರಿ ಬೇಕಾದಾಗ ಮಾರ್ಕೋತೀರಾ, ಊಟ ಮಾಡ್ಕೊಳ್ತೀರಾ?
ಮರಿಗಳು ಚಿಕ್ಕ ಮರಿಗಳು ಮಾರೋದು, ಮಾರ್ಕೊಂಡು ಊಟ ಮಾಡ್ಕೊಳ್ಳೋದು. ಆಮೇಲೆ ಮಂದೆ ಹಾಕ್ದವರು ಅಮೌಂಟ್ ಕೊಡ್ತಾರೆ, ಅವಾಗಾದರೂ ಮೇಂಟೈನ್ ಮಾಡೋದು.
ಈಗ ಎಷ್ಟು ನಿಮಗೆ ದುಡ್ಡು ಸಿಗುತ್ತೆ
ನಮಗೆ ಒಂದು ವರ್ಷಕ್ಕೆ ಒಂದು ಮಂದೆಗೆ ಡೈಲಿ ಒಂದು 1,500 2,000 ಕೊಡ್ತಾರೆ.
ಮಂದೆಗೆ ಅಂದರೆ? ಹಾಂ, ಡೈಲಿ ಊಟ ತಿಂಡಿಗೆ ಆಗತ್ತೆ. ಕುರಿನ ಮೇಯಿಸ್ಕೊಂಡು.
ಮೇಯ್ಸ್ಕೊಂಡು ಮೇವು ಎಲ್ಲಿ ಸಿಗುತ್ತೆ ಸರ್ ನಮ್ಗೆ ಅಲ್ಲಿ ಬೇಕಾಗಿರೋದು ಮೇವು.
ಹಾಂ, ಈ ಕಡೆಗೆ ಬಾ. ಹಾಂ ಹಾಂ, ನಿಮ್ಮ ಎಷ್ಟು ಕುರಿ ಇದೆ?
ಮೇವು ಎಲ್ಲಿ ಸಿಗುತ್ತೋ ಅಲ್ಲಿ. ಸರ್ ನಮ್ಮದು ಟೋಟಲ್ಲು ಈಗ 1 2 3 ಬ್ಯಾಚ್ ಇದೆ.
ಹಾಂ.
ಅಲ್ಲಿಗೆ 1,500.
ಏ ಕೋಟೆ ಕುಳ ಗುರು ನೀನು.
ಹಾಂ, 1,500 ಐತೆ ಸರ್.
ಹಾಂ, ಒಂದು ಕುರಿ ಎಷ್ಟು ಬೆಲೆ ಬೀಳುತ್ತೆ?
ಸರ್ ಒಂದು 15,000.
15,000. ಏನು ಓದಿದೀಯ ನೀನು?
ಹಾಂ, Diploma civil.
Super, wow. ಹಾಂ, ಈಗ ಎಷ್ಟು ಕುರಿ ಇರೋದು ನಿಂದು? ಹಾಂ, 1000.
ಒಂದೂವರೆಯಲ್ಲಿ ನಮ್ದು 1,000 ಇದೆ. 1000.
1,000 ಇಂಟು 15,000 ಎಷ್ಟಾಯಿತು? ಎಷ್ಟಾಯ್ತು ಹೇಳಂಗೇನೆ? ಹಾಂ, ಅದಕ್ಕೆ ಕೋಟೆ ಕುಳ ಅಂದಿದ್ದು.
1.5 ಕೋಟಿ. ಹೌದು, ಗೊತ್ತಾಯ್ತು ಸರ್ ನಿಮಗೆ.
ಏ ನೀನು ಸಿವಿಲ್ಲು ಡಿಪ್ಲೊಮೊ ಮಾಡಿ ಕುರಿ ಕಾಯಕ್ ನಿನಗೇನು ಅನ್ಸಲ್ವಾ?
ಹಾಂ ಸರ್, ಅದರಲ್ಲಿ ಏನು ಬೇಜಾರೇನಿಲ್ಲ.
Great ಅಲ್ಲ
ಯಾಕಂದರೆ ಈಗ ನಮಗೆ ಸಂಪಾದನೆ ಎಲ್ಲಿ ಸಿಗುತ್ತೆ ಅದ್ರ ಮೇಲೆ ಡಿಪೆಂಡು ಅಲ್ವಾ.
ಅಲ್ವಾ?
ಈಗ ಬೇರೆ ಹತ್ರ ಹೋಗ್ಬಿಟ್ಟು 20,000 ರೂಪಾಯಿ ಎಲ್ಲ ನಾವು ಮಾಡೋ ಅಂಥದ್ದೇನಿಲ್ಲ. ಈಗ ಹಿಂಗೆ.
ಯಾಕೆ ಅಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಇಟ್ಕೊಂಡು ಸುತ್ತವ್ರೆ, ನಾಯಿ ಸುತ್ತದಂಗೆ.
ಹಾಂ ಸರ್, ಈಗ ನನ್ನ ಫ್ರೆಂಡ್ಸೇ ಅವರೇ, ನನ್ನ ಫ್ರೆಂಡ್ಸೇ ಎಷ್ಟೊಂದು ಸತಿ ITI ಮಾಡೋರೆ, ಡಿಪ್ಲೊಮಾ ಮಾಡೋರೆ, ಡಿಗ್ರಿ ಮಾಡೋರೆ, ಅವ್ರಿಗೆ ಕೆಲಸನೇ ಸಿಗ್ತಾ ಇಲ್ಲ. ಈಗ IT ಕಂಪ್ನಿಲಿ ಕೊಡ್ತಾರೆ 20,000 ಕೊಡ್ತಾರೆ, PGಗೆ 5,000. ನಮ್ಗೆ ಇನ್ನೇನು ಸಿಗುತ್ತೆ ಸರ್ ಅಲ್ಲಿ? ಮನೇಲಿ ಅವ್ರ ಖರ್ಚು, ನಮ್ಮ ಪೆಟ್ರೋಲ್ ಅಂದರೆ ಮುಗ್ದೋಯ್ತು.
ನಿಂಗೆ ಶೋಕಿ ಇಲ್ವಾ?
ನಮ್ಮ ಶೋಕಿ ನಾವು ಮಾಡ್ತೀವಿ ಸರ್, ನಮ್ಮದು ಐತೆ, ಬುಲೆಟ್ ಐತೆ, NS ಐತೆ, ಎಲ್ಲ ಥರದ್ದು ಐತೆ ನಮಗೆ.
ಹಾ ಹಾ,
ಊರಿಗೆ ಹೋಯ್ತೀವಿ, ಶೋಕಿ ಮಾಡ್ತೀವಿ, ಬರ್ತೀವಿ, ಎಲ್ಲ ಥರದ್ದು ಮಾಡ್ತೀವಿ.
ಇದೊಂದು ನೀನು ಬಿಸ್ನೆಸ್ ಅಂತ ತಗೊಂಡಿರೋದು.
ಬಿಸ್ನೆಸ್ ಅಂತಲೇ ತಗೊಂಡಿರೋದು. ಈಗ ಒಂದು ವರ್ಷಕ್ಕೆ ಹೆಂಗಿಲ್ಲ ಅಂದರೂ ನಮಗೆ ಒಂದು 20 ಲಕ್ಷ 30 ಲಕ್ಷ ಸಿಕ್ಕೇ ಸಿಗುತ್ತೆ ಸರ್ ನಮಗೆ.
ಹ್ಮ್
ಮರಿಗಳೆಲ್ಲ ಮಾರ್ಬಿಟ್ಟು ಆ ಥರ ಎಲ್ಲ ಮಾಡ್ಬೋದು.
ಹ್ಮ್ ಹೆಸ್ರೇನು ನಿಮ್ಮದು?
ಆ ಥರ ಎಲ್ಲೆಲ್ಲಿ ಕಿರಣ್ ಅಂತ, ಕಿರಣ್ ಯಾದವ್, ನಾವು ಗೊಲ್ರು.
ಸೂಪರ್ ಅಲ್ಲ? ಹಾಂ, ಅಲ್ಲ, ಇದು ಗೊಲ್ರು ಮಾಡಬೇಕು ಅಂತ ಅಲ್ಲ, ಯಾರಾದರೂ ಕೂಡ ಒಬ್ಬ
ಹೌದು ಸರ್, ಯಾರು ಬೇಕಾದ್ರೂ ಮಾಡ್ಬೋದು. ಹೌದು, ಯಾರು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಒಟ್ಟು ಟ್ಯಾಲೆಂಟು
ವಿದ್ಯಾವಂತ ಮನಸ್ಸು ಮಾಡಿದ್ರೆ ಅಲ್ವಾ? ನೀವು ಓದ್ಬೇಕಾದ್ರೆ ನಾನು ಕುರಿ ಮೇಯಿಸ್ಬೇಕು ಅಂತ ಓದಿದ್ರ?
ಸರ್. ಇಲ್ಲ ಸರ್, ನಮ್ಮ ಡ್ಯಾಡಿ ಅವ್ರು ತೀರೋಗಿದ್ರು, ಅದರಿಂದ ಅವರು ಅಲ್ಲಿ 2016ರಲ್ಲಿ ತೀರೋಗಿದ್ದು.
ಹಾಂ,
ಇದಕ್ಕೆ ನಾವು ಇಳಿದಿರೋದು ಈಗ.
ಹೆಮ್ಮೆ ಇದೆಯಲ್ಲ?
ಏನು ತೊಂದರೆ ಏನಿಲ್ಲ ಸರ್, ನಮಗೇನು ಬೇಜಾರು ಅನ್ನೋದು ಖುಷಿ, ನಮಗೇನು ಆ ಥರ ಏನು ಬೇಜಾರು ಇದನ್ನ ಮಾಡಬೇಕು ಮಾಡಬಾರ್ದು ಅನ್ನೋದೇನಿಲ್ಲ, ಈ ಖುಷಿಯಿಂದನೇ ಮಾಡ್ತಾ ಇದ್ದೀವಿ.
ಅಲ್ಲ, ಖುಷಿ ಆಗ್ತಾ ಇದೆಯಲ್ಲ? ಅಲ್ಲ, ಅದಕ್ಕೆ ಹೇಳಿದ್ದು, ಈಗ ಕುರಿ ಕಾಯೋದ್ನು ಒಂದು ಉದ್ದಿಮೆ ಅಂದ್ರೆ ಇವತ್ತು ಇದು ನಡೆದಾಡೋ ಬ್ಯಾಂಕ್ ಅಂತ ಹೇಳಿ ನಾವು ಕರಿತೀವಿ.
ಹಾಂ ಹೌದು, ATM ಇದ್ದಂಗೆ ಸರ್, ATM ಯಾವಾಗ ಬೇಕಾದ್ರೂ ಸಿಗುತ್ತಲ್ಲ ನಮಗೆ.
ATM ಅಲ್ಲಿ ಟೆಕ್ನಿಕಲ್ ಸಪೋರ್ಟ್ ಆದ್ರೆ ದುಡ್ಡು ಬರಲ್ಲ.
ಓ ಹೌದು, ಈಗ ಒಂದೊಂದು ಟೈಮ್ ಸರ್ವರೇ ಬಿಸಿ ಬರುತ್ತೆ, ಇದು ಯಾರು ಬೇಕಾದ್ರೂ ತಗೋಬೋದಲ್ಲ. ಎಮರ್ಜೆನ್ಸಿ ಅಂದ್ರೆ ಇಲ್ಲಿ ಕೊಟ್ಟರೆ ನಮಗೆ ದುಡ್ಡು ಸಿಗುತ್ತೆ ಬೇಗ, ಅರ್ಜೆಂಟು ಹೆಂಗ್ ಬೇಕಾದ್ರೂ ಮಾಡ್ಬೋದು
ಖುಷಿ ಆಯ್ತು ಕಣೆ. ಶಿರಾದಲ್ಲಿ ಯಾವ ಊರು?
ಸರ್. ದೇವರಳ್ಳಿ ಗೊಲ್ರಡ್ಡಿ ಅಂತ, ದೇವರಳ್ಳಿ ಗೊಲ್ರಡ್ಡಿ, ಕಳ್ಳಂಬೆಳ್ಳ ಹೋಬ್ಳಿ, ಶಿರಾ ತಾಲೂಕು, ಕಳ್ಳಂಬೆಳ್ಳ.
ದೇವರಳ್ಳಿ, ಗೊಲ್ರಳ್ಳಿ, ಕಳ್ಳಂಬೆಳ್ಳ ಹೋಬಳಿ. ಈಗ ಈ ಕೆಲಸ ಹುಡ್ಕೋ ಅಂತ ನಮ್ಮ ನಿರುದ್ಯೋಗಿಗಳಿಗೆ ನಿಂದೊಂದು ಸಂದೇಶ ಬೇಕು.
ಹಾಂ ಹೌದು ಸರ್.
ಏನ್ ಸಂದೇಶ ಕೊಡ್ತೀರಾ?
ಸಂದೇಶ ಅಂದರೆ ಏನಿಲ್ಲ, ಈಗ ಮಾಡೋ ಅವ್ರು ಇದ್ರ ಮೇಲೆ ಡಿಪೆಂಡು. ಈಗ ಫಾರಮ್ ಮಾಡ್ತೀನಿ ಅಂತಂದರೆ ಫಾರಮ್ ಆದರೂ ಮಾಡ್ಬೋದು ಅವರು. ಈಗ ಒಂದು 20-30 ಮರಿ ತಗೊಂಬಂದ್ಬಿಟ್ಟು ಫಾರಮ್ ಮಾಡ್ಬಿಟ್ಟು ಈಗ ಅವ್ರಿಗೆ ಸಂಪಾದನೆ ಆಗ್ಬೇಕಂದ್ರೆ ಒಂದು ಮರಿಗಳು ಸಾಕ್ಬಿಟ್ಟು ಅದನ್ನ ಒಂದು 2 ತಿಂಗಳು 3 ತಿಂಗಳು ಆಮೇಲೆ ಸೇಲ್ ಮಾಡ್ಬೋದು ನಾವು, ಅದ್ರ ಮೇಲೆ ಖುಷಿ.
ಸೂಪರ್, ಇರ್ಲಿ, ಒಳ್ಳೇದಾಗ್ಲಿ.
Thank you sir. ಆಯಿತು ಆಯಿತು, ಹಾಂ ಆಯಿತು ಆಯಿತು ಸರ್, ಓಕೆ, thank you.
ಹಾ, ಚೆನ್ನಾಗಿ ಬೆಳೀರಿ. ಯಾಕೆ ಅಂದ್ರೆ ನಿಮ್ಮದೊಂದು ಈ ವಿಡಿಯೋ ವಸಂತವಾಣಿಯಲ್ಲಿ ಬರುತ್ತೆ.
ಹಾಂ ಹೌದಾ,
ಎಷ್ಟೋ ಜನ ಫೈಲ್ ಹಿಡ್ಕೊಂಡು ಸುತ್ತೋ ಅಂತ ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ.
ಅಂಥವ್ರಿಗೆ ಇದು ಎಕ್ಸಾಂಪಲ್ಲು. ಆಯಿತು sir, okay, thank you, thank you.
Thank you ನಮ್ಮ, ಬಾಯ್. ಯಜಮಾನ್ರೆ, ನಿಮ್ಮ ಹೆಸರು?
Jayanna ಅಂತ
ಜಯಣ್ಣ.
ಜಯಣ್ಣ.
ಹಾಂ,
ಇವ್ರಿಗೆ ಏನಾಗ್ಬೇಕು ನೀವು?
ಚಿಕ್ಕಪ್ಪ.
ನಮ್ಮ ಅಣ್ಣ ಆಗ್ಬೇಕು.
ಅಣ್ಣ.
ಹಾಂ,
ಹೇಗೆ ಅವನ ಸಾಧನೆ, ಅವನ ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳ್ತೀರಾ ನೀವು?
ಯಾರ ಬಗ್ಗೆ
ಅವನು ಡಿಗ್ರಿ ಓದಿ, ಡಿಪ್ಲೊಮಾ ಓದಿ ನಿಮ್ಮ ಜೊತೆ ಕುರಿ ಕಾಯಕ್ಕೆ ಬರ್ತಾವನೆ,
ಅಲ್ಲ, ಡಿಪ್ಲೊಮಾ ಸರ್
ಬರ್ತಾನಂದ್ರೆ ಕುರಿ ನೋಡೋರು ಯಾರು ಇಲ್ವಲ್ಲ, ನಮ್ಮ ಕೈಗೆ ಬರ್ತಾನೆ.
ಹಂಗಾಗಿ ಬರ್ತಾವನೆ.
ಹಾಂ
ಅವ್ನು ಖುಷಿಯಿಂದ ಹೇಳ್ಕೊತಾವನೆ, ಇದು ನನ್ನ ಹೆಮ್ಮೆ ವಿಚಾರ, ನಾನು ಪ್ರೀತಿಯಿಂದ ಮಾಡ್ತೀನಿ ಅಂತ ಹೇಳಿ. ಹಾಂ, ನೀವು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಾ?
ಸರಿ. ಹಾಂ, ನೋಡೋರು ಯಾರು ಇಲ್ಲ ಸರ್. ಆಲೆ 20 ವರ್ಷಕ್ಕೆ ಮಾಡ್ತಾಯಿದ್ವಿ.
ಇವ್ರದ್ದು 20 ವರ್ಷದಿಂದ ಸರ್, ಇವ್ರದ್ದು.
ಹಾಂ ಹಾಂ.
ನಮ್ದಾಗಿರೋದು 2016 ಸರ್, 2016
ಈಗ 20 ವರ್ಷದಿಂದ ನೀವು 6 ತಿಂಗಳು ಮನೆ ಬಿಟ್ಟು ಬರ್ತೀರಾ?
ಬರ್ತೀವಿ, ಹೋಯ್ತಾ ಇರ್ತೀವಿ.
ಹಾಂ, ಎಲ್ಲೆಲ್ಲಿ ಹೋಗ್ತೀರಾ?
ಹಾಂ, ಊರಿಗೆ ಹೋಯ್ತೀವಿ.
ಎಷ್ಟು ಕಿಲೋಮೀಟ್ರ್ ದೂರ?
ಸರ್. ಇದು ಮಡಿಕೇರಿ
ಇದು ಮಡಿಕೇರಿ ಕುಶಾಲನಗರ,
ಒಂದು ನಿಮಿಷ.
ಕುಶಾಲನಗರ
ಮಡಿಕೇರಿ ಕುಶಾಲನಗರ, ಬೆಟ್ಟದಪುರ ಅಲ್ಲೆಲ್ಲ ಹೋಯ್ತೀವಿ.
ಹಾಂ ಹಾಂ. ಎಷ್ಟು ಕಿಲೋಮೀಟ್ರ್ ಅಂತರ ಅಲ್ಲಿಂದ ನಿಮ್ಮೂರಿಂದ ಅಲ್ಲಿಗೆ?
ಒಂದು 400 ಕಿಲೋಮೀಟ್ರ್ ಆಗುತ್ತೆ.
400 ಕಿಲೋಮೀಟ್ರ್ ಕುರಿ ಕಾಯಕ್ಕೆ ಹೋಯ್ತೀರಾ ನೀವು?
ಹಾಂ,
ಮಾತೇ ಬರ್ತಾ ಇಲ್ಲ ನನಗೆ.
ಅಲ್ಲಿಗೆ ಹೋಗಿ ಬರ್ತೀವಿ ನಾವು ಬೈಕಲ್ಲಿ, ಹೋಯ್ತಾ ಬರ್ತಾ ಇರ್ತೀವಿ ಬೈಕಲ್ಲಿ ಊರಿಗೆ.
ಹಾಂ, ನಮ್ಮ ಹುಡುಗರು ಅಮೇರಿಕಕ್ಕೆ ಹೋಗ್ತಾರೆ ದುಡ್ಡು ಮಾಡಕ್ಕೆ.
ಹಾಂ,
ಹಾ,
ನಾವೆಲ್ಲ ಹಂಗೆ.
ನೀವು ಹಂಗೇನೆ, ನೀವು ಮಡಿಕೇರಿಗೆ ಹೋಯ್ತೀರಾ, ನೀವು ಶಿರಾದಿಂದ ಮಡಿಕೇರಿಗೆ ಹೋಯ್ತೀರಾ.
ಹಾಂ, ಮಡಿಕೇರಿಗೆ ಹೋಯ್ತೀವಿ. ಹಾಂ
ನಮ್ಮ ಹುಡುಗರು ಬೆಂಗಳೂರಿಂದ ಅಮೇರಿಕಕ್ಕೆ ಹೋಗ್ತಾರೆ.
ಹಾಂ
ಸತ್ರೆ ಕೆಟ್ರೆ ಅವ್ರು ಬರೋಕ್ಕಾಗಲ್ಲ,
ದುಡ್ಡು ಮಾಡಕ್ಕೆ.
ಹಾಂ
ಹೌದೌದು,
ನೀವು ಕಷ್ಟ ಸುಖಕ್ಕೆ ಸ್ಪಂದಿಸ್ತೀರಾ ಅಲ್ವಾ?
ಹಾಂ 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 ಹ್ಞೂ.
ಮನೆ ನೋಡ್ಕೊಳ್ತಿದ್ದೀರಾ. ಮತ್ತೆ ಏನನ್ಸುತ್ತೆ ಹೇಳಿ ಹೇಳಿ.
ಇದ್ರ ಬಗ್ಗೆ ನಮಗೆ ಅನುಕೂಲ ಆಗುತ್ತೆ. ಇದು ಜನ ಇರಬೇಕು ಮೇಯ್ಸೋಕ್ಕೆ.
ಈಗೆಲ್ಲ ಸರ್.
ಆರೋಗ್ಯ ಹೇಗಿದೆ ನಿಮ್ಮ ಆರೋಗ್ಯ?
ಕಷ್ಟ, ಆರೋಗ್ಯ ಚೆನ್ನಾಗೈತೆ, ಆರೋಗ್ಯ ಚೆನ್ನಾಗೈತೆ, ಕಷ್ಟ ಮಾತ್ರ.
ಹಾಂ ಹಾಂ, ಕಷ್ಟಪಟ್ರೆ ಆರೋಗ್ಯ ಬರೋದು.
ಹ್ಞೂ ಹ್ಞೂ. ಮತ್ತೆ ಹಾಂ, ಇಲ್ಲ ಜಿಮ್ಗೆ ಇದೇ ಜಿಮ್ಮು ನಮಗೆ, ಇದೇ ಜಿಮ್ ಸರ್ ನಮಗೆ.
ಜಿಮ್ಗೆ ಹೋಗಲ್ಲ ನೀವು, ಕಟ್ಮಸ್ತಾಗಿದ್ದೀರಾ. ಕುರಿಕಾಯದ ಜಿಮ್ಮು. ಹಾಂ,
ಹಾಂ, ಈಗ ಬೆಳಗ್ಗೆ ಅಲ್ಲಿ ಇದ್ರ ತಾನೇ ಬೆಳ್ಳೂರು ಕ್ರಾಸ್ ಅಂತ ಜಿಮ್ ಮಾಡಿದ್ವಿ ನಾವು.
ಎಷ್ಟು ಕಿಲೋಮೀಟ್ರ್ ನಡೀತೀರಾ ಡೈಲಿ?
ಡೈಲಿ 30 ಕಿಲೋಮೀಟ್ರು, 30-40.
30 ಕಿಲೋಮೀಟ್ರ್ ನಡೀತೀರಾ.
ಹಾಂ
ಕುರಿಗಳ ಜೊತೆಗೆ, ಹಣದ ಜೊತೆಗೆ ಆರೋಗ್ಯನೂ ನಿಮಗೆ ಸಿಗುತ್ತೆ.
ಹಾಂ ಹಾಂ ಸರ್.
Super, thank you.
ಹಾಂ.